ಎಲ್ಲರಿಗೂ ನಮಸ್ಕಾರ. ನಾವು ಮತ್ತೊಂದು ವಿಡಿಯೋ ಮಾಡತ್ತೀರಿ. ಇವತ್ತು ಬಬಲಾದಿ ಅಜ್ಜಾರ್ ಗಾಡಿ ಪಳಿ ಬಂದಾವ್ರಿ. ಅದಕ್ಕೆ ಹೆಸರು ಬರೆಯತ್ತೀವ್ರಿ. ಏನೇನು ಬರಿತೀವಿ ನೋಡ್ರಿ. ಈ ಪಳಿ ಮೇಲೆ ಬರೆಯತ್ತೀವ್ರಿ ಈಗ. ಅದು ಏನಂತೇಳಿ ನೀವು ಕಮೆಂಟ್ ಮಾಡಿರಿ. ಈ ಪಳಿ ಬರೆಯತ್ತಿದ್ದ ಬಬಲಾದಿ ಅಜ್ಜಾರ್ದಲ್ರಿ, ಇದು ಲೋಕಲ್ ಗಾಡಿ ಐತ್ರಿ. ಇದ್ರ ಮ್ಯಾಲ ಡಿ ಬಾಸ್ ಅಂತ ಬರೆಯತ್ತಾರ ನೋಡ್ರಿ ನಮ್ಮ ರವಿಮ. ಮೊನ್ನೆ ಇವ್ರು ಒಂದು ಪಳಿ ಕೊಟ್ಟು ಹೋಗಿದ್ರಿ, ಅದ್ರ ಮೇಲೂ ಡಿ ಬಾಸ್ ಅಂತ ಬರ್ದಿದ್ರಿ. ಅದು ಚಂದ ಐತಿ ಅಂತೇಳಿ ಮತ್ತೆ ಬರ್ಸಾಕ್ ಬಂದಾರ ನೋಡ್ರಿ. ಇದು ಅವ್ರದಾರಿ ಕರೆ, ಇನ್ನೊಂದು ಗಾಡಿದ ಐತ್ರಿ ಇದು. ಅವ್ರ ಪಳಿ ಮೇಲೆ ಡಿ ಬಾಸ್ ಅಂತ ಬರ್ಸತ್ತಾರ್ರಿ. ನಿಮಗೆ ಯಾವ ಬಾಸ್ ಅಂತೇಳಿ ಕಮೆಂಟ್ದಾಗ ಕಮೆಂಟ್. ಈ ಪಳಿ ಮೇಲೆ ಡಿ ಬಾಸ್ ಅಂತೇಳಿ ಬರ್ದ, ಒಂದ ಕಲರ್ ಬರ್ದ, ಇನ್ನೊಂದು ಪಳಿ ಬಬ್ಲಾಜಿ ಅಜ್ಜಾರ್ ಪಳಿ ಐತ್ರಿ, ಅದ್ರ ಮ್ಯಾಲ ಬರ್ದು ತೋರಿಸ್ತೀವಿ ಗಪ್ರಿ. ಇದ ನೋಡ್ರಿ ಬಬ್ಲಾಜಿ ಅಜ್ಜಾರ ಗಾಡಿ ಪಳಿ ರೀ, ಹುಡ್ಡ ಮೇಲಿನ ಪಳಿ ನೋಡ್ರಿ ಇದು. ಈ ಪಳಿ ಮ್ಯಾಲ ಏನು ಬರಿಬೋದು ನೀವು ಕಮೆಂಟ್ ಮಾಡ್ರಿ. ಸಿರಿ ಎತ್ತು ಬರದ್ರಿ, ಮುಂದೆ ಏನು ಬರಿಬೋದು ನೀವು ಕಮೆಂಟ್ ಮಾಡ್ರಿ. ಈ ಪಳಿ ಮ್ಯಾಲ ಕರಿ ಬಣ್ಣ ಹಚ್ಚಿ ಹನುಮಪ್ಪನ ತೆಗಿದೈತಿ. ಅದನ್ನ ಹೆಂಗೆ ತೆಗಿತಾನೋ ನೀವ ನೋಡ್ರಿ, ಕಮೆಂಟ್ ಮಾಡ್ರಿ. ಎರಡು ಸೈಜ್ ಹಚ್ಚಿ ಮುಗ್ಸಿನ್ರಿ. ಏನು ಹನುಮಪ್ಪನ ಒಂದ ತೆಗಿದೈತಿ ನೋಡ್ರಿ, ಅದ ಒಂದ ಬಾಕಿ ಉಳ್ದೈತಿ. ಅದನ್ನ ತೆಗದ ನಂದು ದಗದ್ ಮುಗಿ ಬಗೆ ಹರಿತೀರಿ. ಈ ಪಳಿ ಮ್ಯಾಲ ನೋಡ್ರಿ, ಚಂದಗಿರಿ ದೇವಿ ಪ್ರಸನ್ನ ಅಂತ ಬರ್ದಾರಿ. ನಮ್ಮ ರವಿ ಮಾವ ಬರ್ಯಾತ ನೋಡ್ರಿ. ಏನ ನೋಡ್ರಿ, ತೆಗದ್ ಹೆಂಗ ಹಿಡಿಯೋಕ ನೋಡ್ರಿ. ಪೆಟ್ರೋಲ್ ತೊಗೊಂಡ್ ಬ್ರಸ್ತ ಆಗಲೇ ಎರಡ ಕಾಣತ್ತಿದ್ದೀರಿ ನಿಮ್ಗೆ. ಈಗ ಡಿ ಬರ್ಯಾತ ನೋಡ್ರಿ, ನೀಲಿ ಬಣ್ಣದ್ಲೇ ರೀ. ಡಿ ಬಾಸ್ ರೀ. ನಾಳೆಗೆ ಹೊರಗೆ ಬರ್ತಾನ್ರಿ ನಮ್ಮ ಬಾಸ್. ಈಗ ನೋಡ್ರಿ, ಕೇಸರಿ ಕಲರ್ ಮ್ಯಾಲ ಕೆಂಪ್ ಕಲರ್ ಹಚ್ಚಿ 3D ಮಾಡತ್ತಾರ್ರಿ. ಹೆಂಗ ಅಕ್ಕ ನೋಡ್ರಿ. ಸಚಿನ್ ಫೋನ್ ಬಂದೈತ್ ನೋಡ.
ಏ ಸಚ್ಚ, ಏಯ್ ಸಚಿನ.
ಮುಗೀತ್ ನೋಡ್ರಿ, ಕೆಂಪ್ ಕಲರ್ ಹಚ್ಚೋದ್ರಿ 3D. ಅದ್ರ ಮೇಲೆ ಇನ್ನ ಎರಡು ಕಲರ್ ಮಿಕ್ಸ್ ಮಾಡಿ ಹಚ್ತಾರ ನೋಡ್ರಿ, ಹೆಂಗ ಅಕ್ಕಾವ. ಈಗ ಹಂಗ ಬಬಲಾಜ್ ಅಜಾರ್ ಪಳಿಗೆ ಚಾಲೂ ಮಾಡಿದ್ರು ನೋಡ್ರಿ 3D ಬರ್ಯಾಕ ಕೆಂಪ್ ಬಣ್ಣದ್ಲೇ ರೀ. ಫಸ್ಟ್ ಕೇಸರಿ ಬಣ್ಣದ್ಲೆ ಹಚ್ಚಿದ್ರಿ, ಈಗ ಕೆಂಪ್ ಬಣ್ಣದ್ಲೆ ಹಚ್ಚತ್ತಾರ ನೋಡ್ರಿ. ಹಂಗ ಬಬಲಾದಿ ಅಜ್ಜಾರ ಹಿಂದಿನ ಪಳಿ ನಾಳೆಗೆ ವಿಡಿಯೋ ಮಾಡಿ ಹಾಕ್ತೀವ್ರಿ. ಹೆಂಗಾಗ್ಯಾವ ನೋಡ್ರಿ. ಇದ್ರದ್ದು ಮುಗೀತು ನೋಡ್ರಿ, 3D ಕೆಂಪ್ ಬಣ್ಣ ಹಚ್ಚಿದ್ರಿ ನೋಡ್ರಿ. ಈಗ ನೋಡ್ರಿ, ಡಿ ಬಾಸ್ ಗಾಡಿ ಪಳಿಗೆ ಎರಡು ಕಲರ್ ಮಿಕ್ಸ್ ಮಾಡಿ ಹಚ್ಚಾತ್ತಾರ ನೋಡ್ರಿ, ಹೆಂಗೆ ಕಾಣತೈತಿ.
ಈಗ ಒಂದು ಡೀಕ್ ಒಂದು ಹಾಕಿದ್ರು ನೋಡ್ರಿ, ಹೆಂಗೆ ಕಾಣತೈತಿ ರೀ ಅದು. ಈಗ ಬಾಸ್ಕೊಂದು ಹಾಕತ್ತಾರ ನೋಡ್ರಿ. ಅದು ಬಾಸು ಮುಗ್ಯಾಕ ಬತ್ ನೋಡ್ರಿ. ಇನ್ನು ಹೆಂಗೆ ಆಕೈತಿ ನೋಡ್ರಿ. ನಾವು ಏನ್ರಿ ಹಿಂಗೆ ಹಿಂಗೆ ಬರೀ ಹೇಳ್ತೀನಿ ರೀ, ಅವ ಒಟ್ಟ ಯಾವ್ದಾರ ಒಂದು ಮಾಡ್ತಾನೆ ನೋಡ್ರಿ. ಏನು ಒಟ್ಟ ಹಿಂಗೆ ಬರೆದ್ರೆ ಏನಾಕತಿ ನೋಡ್ರಿ ಅವಂಗೆ. ಚಂದ್ರಗಿರಿ ದೇವಿ ಪ್ರಸನ್ನ ಪಳಿ ಹೆಂಗೆ ಕಾಣತೈತಿ ನೋಡ್ರಿ. ಬಾರ್ಡ್ರ್ ಗಿಡ್ರ್ ಹಾಕಿದ್ರಿ, ಹೆಂಗೆ ಕಾಣತೈತಿ ನೋಡ್ರಿ. ಆ ಕಡೆಯಿಂದ ತೋರ್ಸ್ ನೋಡ್ರಿ ಹೆಂಗಾಗೈತಿ. ಬಾರ್ಡ್ರ್ ಹೆಂಗೆ ಹಾಕಿದ್ ನೋಡ್ರಿ.